Gas balloon blast ಆಗಿರೋದು.
ಎಲ್ಲಿ, ಯಾವ ಊರವರು ಸರ್? ಎಲ್ಲಿಂದ?
ಬೆಂಗಳೂರು. ಬೆಂಗಳೂರು. ನನ್ನ ತಂಗಿ ಫೋನ್ ಮಾಡಿ ಹೇಳೋದು, ಹಿಂಗೆ ಅವಳು ಬಾಂಬ್ ಬ್ಲಾಸ್ಟ್ ಆಗೈತೆ ಅಂತ ತಿಳ್ಕೊಬಿಟ್ಟವಳೆ. ಅದು ಬಾಂಬ್ ಬ್ಲಾಸ್ಟಲ್ಲೇ ಇದು ಗ್ಯಾಸ್ ಅಂತ ಅವ್ಳಿಗೆ ಗೊತ್ತಾಗಿದೆ. ಅವಳಿಗೂ ಏಟಾಗೈತೆ, ಅವಳಿಗೂ ಏಟಾಗೈತೆ.
ಎಷ್ಟು ಜನ ಬಂದಿದ್ರಿ ಸರ್?
ನಮ್ಮ ಇದು ಬಂದು 4 ಜನ. 4 ಜನದಲ್ಲಿ ನನ್ನ ಹೆಂಡತಿಗೆ ನನ್ನ ತಂಗಿಗೆ ಆಗೈತೆ. ಇಬ್ಬರು ಮಕ್ಕಳಿಗಾಗಿಲ್ಲ. ನಮ್ಮ ಕಡೆ ಇಬ್ಬರಿಗೆ, ನನ್ನ ಹೆಂಡತಿಗೆ ನನ್ನ ತಂಗಿಗೆ. ನನ್ನ ಹೆಂಡತಿ ಸೀರಿಯಸ್ಸು, ಲಕ್ಷ್ಮಿ ಅಂತ. ನನ್ನ ತಂಗಿ ಹೆಸರು ರಂಜಿತಾ ಅಂತ. ಸ್ವಲ್ಪ ಪರವಾಗಿಲ್ಲ ಇವಳು. ಕತ್ತು ಇಲ್ಲಿ ಓಪನ್ ಆಗಿದೆ, ಇಲ್ಲಿ ಕತ್ತು ಓಪನ್ ಆಗೈತೆ. ನಾನು ಇರಲಿಲ್ಲ.
ಮಕ್ಕಳು ನೋಡಿದ ಮಕ್ಕಳು ಏನಂತಂದ್ರು ಸರ್?
ಹಾಂ, ಮಕ್ಕಳು ಇದು ಎದುರ್ಕತ್ತಾಳೆ, ಹೇಳೋಕ್ಕೆ ಎದುರ್ಕತ್ತಾಳೆ ಅವಳು.
ನೋಡಿದ್ರಲ್ಲ ಮಕ್ಕಳು ಏನಾರ?
ಅದೇ ಫುಲ್ಲು ಕೈ ಹೊಟ್ಟೆ ಎಲ್ಲ ಓಪನ್ ಆಗಿದೆ.
ಲಕ್ಷ್ಮಿ ನಿಮ್ಮ ಹೆಸರು? ಏನು ಕೆಲಸ ಮಾಡ್ತೀರಿ ಸರ್?
ಮನೇಲೇ ಇರ್ತಾಳೆ. ನಾ ಆಟೋ ಡ್ರೈವರು. ನಾ ಬೆಂಗಳೂರಲ್ಲಿದ್ದೆ. ನಂಗೆ 4 ಜನ ಬಂದಿದ್ದರು. 4 ಜನ ಬಂದಿದ್ದರು. ಜೊತೆಗೆ ಅಲ್ಲಿ ಇನ್ನೂ 4 ಜನಕ್ಕೆ ಏಟಾಗೈತೆ. ಟೋಟಲಿ 6 ಜನಕ್ಕೆ ಏನೋ ಏಟಾಗೈತೆ.
ಅಂದರೆ ಇವರು ಬಲೂನ್ ತಗೋತಾ ಇದ್ರ ಸರ್ ಇಲ್ಲಿ?
ಇಲ್ಲ, ಹೋಯ್ತಾ ಇದ್ದಂತೆ, ಹೋಯ್ತಾ ಇದ್ದರು. ನನಗೆ ವಿಷಯ ಗೊತ್ತಾಗಿದ್ದು 9 ಗಂಟೆಯಲ್ಲಿ.
ಅಂದರೆ ಅರಮನೆ ನೋಡೋಕೆ ಬಂದಿದ್ರ?
ಹಾಂ, ಅವ್ರ ಮನೆಗೆ ಬಂದಿದ್ದರು ಅಷ್ಟೇ. ರಾಜೇಶ್.
Bomb blast, gas bomb blast. ಅದು ಜೋರಾಗಿ ಬಾಂಬ್ ಬ್ಲಾಸ್ಟ್ ಆಗೋ ಥರನೇ ಅದು ದೊಡ್ಡ ಜೋರಾಗಿತ್ತು. ಆಗ ನಮ್ಮಮ್ಮ ಅಲ್ಲೇ ಇತ್ತು, ಬಲೂನ್ ತಗೊಳಕ್ ಹೋಗಿರ್ಲಿಲ್ಲ, ಫುಟ್ಪಾತಲ್ಲಿ ನಡ್ಕೊಂಡು ಹೋಯ್ತಿತ್ತು. ಆಗ ಅದು ಆಪೋಸಿಟಲ್ಲಿತ್ತು, ಆಗ ಬ್ಲಾಸ್ಟ್ ಆಯಿತು. ನಾನು, ನಮ್ಮ ಅತ್ತೆ, ನಮ್ಮಮ್ಮ, ಪಾಪು. ನಮ್ಮ ಅತ್ತೆಗೂ ಇಲ್ಲಿ ಕತ್ತು ಇಲ್ಲಿ ಏಟಾಗೈತೆ, ಅಮ್ಮಂಗೆ ಕೈ ಏಟಾಗದೆ.
ಅವ್ಳಿಗೆ ಜಾಸ್ತಿ ಆಗಿರೋದು. ಇವಳಿಗೆ ತಲೆಗೆ ಸ್ವಲ್ಪ ಏಟಾಗಿದೆ, ಮಾತಾಡೋಕ್ಕಾಗಲ್ಲ ಜಾಸ್ತಿ.
ಸರಿ.
ಇಲ್ಲಿ ಇದು ಹೊಗೆಲ್ಲ ಇದಾಗಿದೆಯಲ್ಲ ಸರ್, ನಮಗೆ ಗೊತ್ತಿಲ್ಲ. ನಾವು ನಿನ್ನೆ ಮಂಡ್ಯಕ್ಕೆ ಬಂದು ನಮ್ಮ ಅಕ್ಕನ ಮನೆಗೆ ಕಾಲು ನೋವು ಆಸ್ಪತ್ರೆಗೆ ತೋರ್ಸೋಕ್ಕೆ ರಾತ್ರಿ 8:30ಲಿ ಫೋನ್ ಮಾಡಿದ್ರು. ನಮ್ಮ ಅಕ್ಕನ ಮಗಳೇನೆ ಮಾತಾಡಿದ್ಲಂತೆ, ಅವ್ರ ಅಣ್ಣಂಗೆ ಫೋನ್ ಮಾಡಿ ನಮ್ಮ ಅಕ್ಕ ಸತ್ತೋಯ್ತು, ಅತ್ತಿಗೆ ಅನ್ನಲ್ಲ ಅವರು, ಅಕ್ಕ ಅಂತಾರೆ, ಅಕ್ಕ ಸತ್ತೋಯ್ತು ರಾಜೇಶ ಅಂತ ಫೋನ್ ಮಾಡಿದ್ಲಂತೆ. ಆಮೇಲೆ ಅವನ್ನೆಲ್ಲ ಟ್ರಾಫಿಕಲ್ಲಿ ಆಟೋ ಓಡಿಸೋದಲ್ಲ, ಟ್ರಾಫಿಕಲ್ಲಿ ಸಿಗಾಕೊಂಡಿದ್ನಲ್ಲ, ಅದಕ್ಕೆ ನಾನು ಆಂಟಿ ನಾನು ಹಿಂಗೆ ಟ್ರಾಫಿಕಲ್ಲಿ ಸಿಗಾಕೊಂಡಿದ್ದೀನಿ, ನೀನು ಮಂಡ್ಯಕ್ಕೆ ಹೋಗಿದ್ದೀಯಂತಲ್ಲ, ಹೋಗಿ ಫಸ್ಟು ನೋಡು ಆಂಟಿ, ಏನು ಲಕ್ಷ್ಮಿ ಸತ್ತೋಗ್ಬಿಟ್ಟವಳಂತೆ, ಹೋಗಿ ನೋಡು ಆಂಟಿ ಏನು. ಆಮೇಲೆ ಎಲ್ಲರೂ ಅಲ್ಲೆಲ್ಲ ಮನೆ ತವ ನಮ್ಮ ಅಕ್ಕನ ಮನೆ ತಾವೆಲ್ಲ ಜನ ತುಂಬ್ಕೊಂಡ್ರು, ಏನೂ ಆಗಲ್ಲ ಹೋಗ್ರಿ ಅಂತ ಕಾರಲ್ಲಿ ಕರ್ಕೊಬಂದು ಅಲ್ಲಿ ಬಿಟ್ಟರು. ಅಲ್ಲಿ ನಮ್ಮ ಅಕ್ಕನ ಮಗಳು ನೋಡ್ತಾಯಿದ್ದು ಆಸ್ಪತ್ರೆಯಲ್ಲಿ. ಅಲ್ಲಿ 3 ಗಂಟೆ ಗಂಟೆ ಇದ್ದು 3 ಗಂಟೆ ಮೇಲೆ ಮನೆಗೆ ಬಂದು ರಾತ್ರಿ ಎಲ್ಲ ಇದು ಅಮ್ಮ ಅಮ್ಮ ಅಂತ ನೆನ್ನೆಯಿಂದ ಊಟನೇ ಮಾಡಿಲ್ಲ. ಅದು ನಂಗೆ ಅಮ್ಮ ನೋಡಬೇಕು.
ಟೂರೆಲ್ಲ ಅವ್ರು ಎಲ್ಲೂ ಹೊರಡಲ್ಲ ಯಾವಾಗ್ಲೂ. ಬಡವರು ಕುಚ್ಚು ಹಾಕ್ಬೇಕಲ್ಲ ಸರ್, ಸೀರೆ ಕುಚ್ಚು ಕಟ್ಟಬೇಕು. ಅದನ್ನು ಓದಿಸ್ತಾಳಲ್ಲ ಒಬ್ಬಳೇ ಮಗಳು ಓದು. ಅದೇ ಕ್ರಿಸ್ಮಸ್ ರಜೆ ಇತ್ತಲ್ಲ, ಅವರ ನಾದಿನಿ ಮನೆಗೆ ನೋಡೋಕೆ ಬಂದಿದ್ದರು. ನಾದಿನಿ ಮನೆಗೆ ಬಂದಿದ್ದರು. ಹಾಂ, ಅರಮನೆ ಬೆಳಗ್ಗೆ ಎಲ್ಲ 5 ಗಂಟೆ ದೇವಸ್ಥಾನ ಎಲ್ಲೆಲ್ಲೋ 2-3 ದೇವಸ್ಥಾನ ನೋಡ್ಕೊಂಡು ಬಂದಿದ್ದಾರೆ. ನೋಡ್ಕೊಬಂದು ಅರಮನೆ ಹತ್ರ ಬಂದ್ರಂತೆ. ರಶ್ ಐತೆ, ನಾಳೆ ಬರೋಣ, ಇನ್ನೂ ಭಾನುವಾರ ರಜೆ ಆಯ್ತಲ್ಲ, ಕೆಲಸ ಬೇರೆ ಇಲ್ಲ, ಏನು ಮಾಡೋದು ಮನೆಗೆ ಹೋಗಿ ಅಂದ್ಬಿಟ್ಟು ಅಲ್ಲಿ ನೋಡೋಕ್ಕೆ ವಾಪಸ್ ಹೋಯ್ತಾ ಇದ್ರಂತೆ. ಅವ್ರ ಅಮ್ಮ ಏನೋ ಮುಂದೆ ಹೋಯ್ತಾ ಇದ್ರಂತೆ. ಅವ್ರು ಮುಂದೆ ಹೋಗುವಾಗ ಇವ್ರು 3 ಜನ ಹಿಂದೆ ಬರ್ತಿದ್ರಂತಲ್ಲ, ಅವರು ಗಾಡಿ ಹತ್ರ ಬಂದ್ರಂತೆ, ಬ್ಲಾಸ್ಟ್ ಆಯ್ತು. ಬ್ಲಾಸ್ಟ್ ಆಗಿದೆ ಸರ್. ಏನು ಹೇಳೋಕ್ಕಾಗಲ್ಲ ಅಂತ ಒಂದ್ಸಲ ಅಂತಾರೆ, ಏನು ಇದು ಮಾಡ್ತಿದ್ದಾರೆ, ಟ್ರೀಟ್ಮೆಂಟ್ ಕೊಡ್ತಿದ್ದಾರೆ ಸರ್. ಎಲ್ಲರೂ ಹೋಗಿ ನೋಡ್ಕೊ ಬಂದಿದ್ದಾರೆ, ಮಗುನೂ ಹೋಗಿ ನೋಡ್ಕೊಂಬಂದೈತೆ. ಒಬ್ಬಳೇ ಮಗಳು, ಒಬ್ಬಳೇ ಮಗಳು ಸರ್. ಅವ್ರು ಏನು ಓದ್ತಿರೋದು? ನಾವು ಲಕ್ಷ್ಮೀ ಚಿಕ್ಕತ್ತೆ. ಅವರು ದೊಡ್ಡವರು, ಇಲ್ಲೆಲ್ಲ ಇದ್ದಾರೆ, ಅವರು ದೊಡ್ಡವರು, ನಾವು ಮೂರನೇವರು. ಅವ್ರು ಕುಚ್ಚು ಸೀರೆ ಕುಚ್ಚು ಕಟ್ಟೋದು ಸರ್. ಮಗಳು ನೋಡ್ಸೋಕ್ಕೋಸ್ಕರ ಸೀರೆ ಕುಚ್ಚು ಕಟ್ತಿದ್ದಾರೆ ಸರ್. ಬೆಂಗಳೂರಲ್ಲಿ ಬಾಡಿಗೆ ಮನೆ, ಬಾಡಿಗೆ ಕಟ್ಕೊಂಡು ಅವರು ಯಜಮಾನ ಆಟೋ ಓಡಿಸ್ತಾರೆ.